ಹಾಯ್ ಫ್ರೆಂಡ್ಸ್, ದಿನದ ಎಲ್ಲ ಪ್ರಮುಖ ಸುದ್ದಿಯನ್ನು ನಿಮಗೆ ತಲುಪಿಸುವ Masth Magaa ಡಾಟ್ ಕಾಮ್ನ Full News ಗೆ ಸ್ವಾಗತ. ನಾನು Amar Prasad. ರಾಜ್ಯದ ದಕ್ಷಿಣ Karnataka ಭಾಗದ ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳಿಗೆ ಇಂದಿನಿಂದ ನಾಮಪತ್ರ ಸಲ್ಲಿಕೆ ಪ್ರಕ್ರಿಯೆ ಶುರುವಾಗಿದೆ. ಪ್ರಮುಖವಾಗಿ ಈ ಬಾರಿ ರಾಜ್ಯದ ಹೈ ವೋಲ್ಟೇಜ್ ಕ್ಷೇತ್ರವಾಗಿರೋ ಬೆಂಗಳೂರು ಗ್ರಾಮಾಂತರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಹಾಲಿ ಸಂಸದ DK Suresh, Karnataka ಸರ್ಕಾರದ ಉಪಮುಖ್ಯಮಂತ್ರಿಯಾಗಿರೋ ಡಿ ಕೆ ಶಿವಕುಮಾರ್ರ ತಮ್ಮ ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ಈ ವೇಳೆ ಸುರೇಶ್ ಅವರಿಗೆ ಅವರ ಸಹೋದರ D C M D K Shivakumar ಹಾಗೂ ಸಿಎಂ ಸಿದ್ದರಾಮಯ್ಯ ಸೇರಿದಂತೆ ಸುಮಾರು ಜನ ಸಾಥ್ ಕೊಟ್ಟಿದ್ದಾರೆ. ಈ ವೇಳೆ ಐನೂರ ತೊಂಬತ್ಮೂರು ಕೋಟಿ ರೂಪಾಯಿ ಆಸ್ತಿಯನ್ನ ಡಿಕ್ಲೇರ್ ಮಾಡಿಕೊಂಡಿದ್ದಾರೆ. ಕಳೆದ ಲೋಕಸಭಾ ಚುನಾವಣೆ ವೇಳೆ ಘೋಷಿಸಿಕೊಂಡಿರೋದು ಮತ್ತು ಈಗ ತೋರಿಸಿರೋದು ನೋಡಿದ್ರೆ ಐದು ವರ್ಷಗಳಲ್ಲಿ ಬರೋಬ್ಬರಿ ಇನ್ನೂರ ಐವತ್ತೊಂಬತ್ತು ಪಾಯಿಂಟ್ ಒಂದು ಒಂಬತ್ತು ಕೋಟಿ ರೂಪಾಯಿಯಷ್ಟು ಆಸ್ತಿ ಮೌಲ್ಯ ಇವ್ರದ್ದು ಜಾಸ್ತಿ ಆಗಿದೆ. ಏನ್ ಕೆಲಸ ಮಾಡ್ತಾರೆ ಇವರು, ಎಲ್ಲಿಂದ ಇಷ್ಟೊಂದು ಆಸ್ತಿ ಬಂತು ಕೇಳಿದ್ರೆ ಅಫಿಡವಿಟ್ನಲ್ಲಿ ಅವರೇ ಹೇಳಿದ್ದಾರೆ, ತಾವೊಬ್ಬ ಕೃಷಿಕ, ಉದ್ಯಮಿ ಹಾಗೂ ಸಾಮಾಜಿಕ ಕಾರ್ಯಕರ್ತ ಅಂತ ಹೇಳ್ಕೊಂಡಿದ್ದಾರೆ. ಆದರೆ ತಮ್ಮ ಬಳಿ ಯಾವುದೇ ವಾಹನ ಇಲ್ಲ ಅಂತ ಹೇಳ್ಕೊಂಡಿದ್ದಾರೆ, ಅಂದರೆ ಅವ್ರ ಹೆಸರಲ್ಲಿಲ್ಲ ಅಂತ. DK Suresh ಅವರ ಕೈಯಲ್ಲಿ ನಾಲ್ಕು ಪಾಯಿಂಟ್ ಏಳು ಏಳು ಲಕ್ಷ ರೂಪಾಯಿ ಕ್ಯಾಶ್ ಇದ್ರೆ ಒಟ್ಟು ನೂರ ಆರು ಪಾಯಿಂಟ್ ಏಳು ಒಂದು ಕೋಟಿ ರೂಪಾಯಿ ಚರ ಆಸ್ತಿ ಇದೆ. ಇದರಲ್ಲಿ ಬ್ಯಾಂಕ್ ಅಕೌಂಟಲ್ಲಿ ಹದಿನಾರು ಪಾಯಿಂಟ್ ಆರು ಒಂದು ಕೋಟಿ ರೂಪಾಯಿ, ಬೇರೆ ಬೇರೆ ಹೂಡಿಕೆಗಳಲ್ಲಿ ಎರಡು ಪಾಯಿಂಟ್ ಒಂದು ನಾಲ್ಕು ಕೋಟಿ ರೂಪಾಯಿ ಇದೆ. ಇನ್ನು ಕ್ವಾರಿ ಲೀಸ್ಗೆ ಕೊಟ್ಟಿರೋ ಹಣ ಸೇರಿ ಒಟ್ಟು ಎಂಬತ್ತಾರು ಕೋಟಿ ರೂಪಾಯಿ ಸಾಲ ಕೊಟ್ಟಿದ್ದೀನಿ ಅಂತ ಕೂಡ ಹೇಳಿದ್ದಾರೆ. ಇದರಲ್ಲಿ ಅಣ್ಣ ಡಿ ಕೆ ಶಿವಕುಮಾರ್ಗೆ ಸಾಲ ಕೊಟ್ಟಿದ್ದಾರೆ, ಮೂವತ್ತು ಕೋಟಿ ರೂಪಾಯಿ ಸಾಲ ಕೊಟ್ಟಿದ್ದಾರೆ. ಡಿ ಕೆ ಶಿವಕುಮಾರ್ ಪುತ್ರಿ ಐಶ್ವರ್ಯಾಗೆ ಏಳು ಕೋಟಿ ತೊಂಬತ್ನಾಲ್ಕು ಲಕ್ಷ ರೂಪಾಯಿ ಸಾಲ ಕೊಟ್ಟಿದ್ದಾರೆ. ಡಿ ಕೆ she ಪುತ್ರ ಆಕಾಶ್ಗೆ ಒಂದು ಕೋಟಿ ರೂಪಾಯಿ ಸಾಲವನ್ನು ಕೊಟ್ಟಿದ್ದಾರೆ. ತಾಯಿ ಗೌರಮ್ಮಗೆ ನಾಲ್ಕು ಪಾಯಿಂಟ್ ಏಳು ಐದು ಕೋಟಿ ರೂಪಾಯಿ, ಕುಣಿಗಲ್ ಶಾಸಕ ರಂಗನಾಥ ಪತ್ನಿ ಡಾಕ್ಟರ್ ಸುಮಾ ರಂಗನಾಥ್ ಅವರಿಗೆ ಮೂವತ್ತು ಲಕ್ಷ ರೂಪಾಯಿ ಸಾಲ ಕೊಟ್ಟಿದ್ದೀನಿ ಅಂತ ಖುದ್ದು ಇವರೇ ಎಲೆಕ್ಷನ್ ಅಫಿಡವಿಟ್ನಲ್ಲಿ ಡಿಕ್ಲೇರ್ ಮಾಡಿಕೊಂಡಿದ್ದಾರೆ. ಜೊತೆಗೆ ಸ್ಥಿರಾಸ್ತಿ ನಾನ್ನೂರ ಎಂಬತ್ತಾರು ಪಾಯಿಂಟ್ ಮೂರು ಮೂರು ಕೋಟಿ ರೂಪಾಯಿ ಇದೆ ಅಂತ ಹೇಳ್ಕೊಂಡಿದ್ದಾರೆ. ಮತ್ತೊಂದು ಕಡೆ ಹಾಸನ ಲೋಕಸಭಾ ಕ್ಷೇತ್ರದಲ್ಲಿ ಹಾಲಿ ಸಂಸದ ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿ Prajwal Revanna ತಮ್ಮ ನಾಮಿನೇಷನ್ ಫೈಲ್ ಮಾಡಿದ್ದಾರೆ. ಹಾಸನ ಡಿಸಿ ಆಫೀಸ್ಗೆ ತಮ್ಮ ಬೆಂಬಲಿಗರೊಂದಿಗೆ ಆಗಮಿಸಿದ ಪ್ರಜ್ವಲ್ ಅವರ ತಂದೆ ಶಾಸಕ ಎಚ್ ಡಿ ರೇವಣ್ಣ ಸಮ್ಮುಖದಲ್ಲಿ ನಾಮಪತ್ರ ಸಲ್ಲಿಸಿದ್ದಾರೆ. ಅವರು ಕೂಡ ನಲವತ್ತು ಪಾಯಿಂಟ್ ಎಂಟು ನಾಲ್ಕು ಕೋಟಿ ರೂಪಾಯಿ ಆಸ್ತಿಯನ್ನ ಡಿಕ್ಲೇರ್ ಮಾಡಿಕೊಂಡಿದ್ದಾರೆ Prajwal Revanna.
ಇನ್ನೊಂದು ಕಡೆ ಉತ್ತರ ಕನ್ನಡದಲ್ಲಿ ಈ ಬಾರಿ ಬಿಜೆಪಿ ಅಭ್ಯರ್ಥಿಯಾಗಿರೋ ಮಾಜಿ ಸ್ಪೀಕರ್ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರಿಗೆ ಹಾಲಿ ಸಂಸದ ಅನಂತಕುಮಾರ್ ಹೆಗಡೆ ಸೇರಿದಂತೆ ಸ್ಥಳೀಯ ಬಿಜೆಪಿ ಶಾಸಕರು ಸರಿಯಾಗಿ ರೆಸ್ಪಾಂಡ್ ಮಾಡ್ತಿಲ್ಲ ಅಂತ ಮಾಹಿತಿ ಲಭ್ಯ ಆಗಿದೆ. ಅನಂತಕುಮಾರ್ ಮನೆ ಮುಂದೆ ಹೋಗಿ ಕಾಗೇರಿ ಅರ್ಧ ಗಂಟೆ ವೇಟ್ ಮಾಡಿದ್ರು ಅನಂತಕುಮಾರ್ ಅವರ ಮನೆಯ ಗೇಟ್ ಕೂಡ ಓಪನ್ ಮಾಡಿಲ್ಲ ಅಂತ ವರದಿಯಾಗಿದೆ. KSRTC ನೌಕರರಿಗೆ ಈಗ ರಾಜ್ಯ ಸರ್ಕಾರ ಗುಡ್ ನ್ಯೂಸ್ ಒಂದನ್ನು ಕೊಟ್ಟಿದೆ. ಡಬಲ್ ಡ್ಯೂಟಿ ಮಾಡಿ ಸುಸ್ತಾಗಿದ್ದ ನೌಕರರು ಇನ್ಮುಂದೆ ಎಂಟು ಗಂಟೆ ಮಾತ್ರ ಕಾರ್ಯನಿರ್ವಹಿಸಬೇಕು ಅಂತ ಸರ್ಕಾರ ಸೂಚನೆ ಕೊಟ್ಟಿದೆ. ಅಲ್ಲದೆ ವಾರದಲ್ಲಿ ಕೆಲಸದ ಅವಧಿ ನಲವತ್ತೆಂಟು ಗಂಟೆ ಸೀಮಿತವಾಗಬೇಕು ಅಂತ ಸರ್ಕಾರ ಹೇಳಿದೆ. ಅಂದಹಾಗೆ ಡಬಲ್ ಡ್ಯೂಟಿಯಿಂದ ಇತ್ತೀಚೆಗೆ ರಾಜ್ಯದಲ್ಲಿ ಹೆಚ್ಚಿನ ರಸ್ತೆ ಅಪಘಾತಗಳಾಗ್ತಾ ಇವೆ ಅಂತ ಹೇಳಲಾಗಿತ್ತು. ಇದನ್ನು ತಪ್ಪಿಸೋಕೆ ಸರ್ಕಾರ ಈ ಕ್ರಮ ತಗೊಂಡಿದೆ ಅಂತ ಗೊತ್ತಾಗಿದೆ. ಮತ್ತೊಂದು ಕಡೆ ಬರುವ ಏಪ್ರಿಲ್ ಒಂದನೇ ತಾರೀಕಿನಿಂದ ಬೆಂಗಳೂರು ಮೈಸೂರು ಹೆದ್ದಾರಿ ಟೋಲ್ ಹೆಚ್ಚಳ ಆಗಲಿದೆ ಅಂತ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಪ್ರಕಟಣೆ ಹೊರಡಿಸಿದೆ. ಸದ್ಯದ ದರಕ್ಕಿಂತ ಕಾರ್ಗೆ ಹತ್ತು ರೂಪಾಯಿ ಹಾಗೆ ಬಸ್ ಟ್ರಕ್ಗಳಿಗೆ ಹದಿನೈದು ರೂಪಾಯಿ ಹೆಚ್ಚಾಗಲಿದೆ ಅಂತ ಪ್ರಾಧಿಕಾರ ಹೇಳಿದೆ. ಬೆಂಗಳೂರಿನ Rameshwaram Cafe ಸ್ಫೋಟದ ವಿಚಾರವಾಗಿ ತನಿಖೆಯಲ್ಲಿ ಫುಲ್ ಆಕ್ಟಿವ್ ಆಗಿರೋ NIA ತಂಡ ಸದ್ಯ ಮತ್ತಿಬ್ಬರು ಶಂಕಿತರನ್ನ ವಶಕ್ಕೆ ಪಡೆದಿದೆ. ರಾಜ್ಯದ ಶಿವಮೊಗ್ಗ ಸೇರಿದಂತೆ ವಿವಿಧ ಪ್ರದೇಶಗಳಲ್ಲಿ ದಾಳಿ ಮಾಡಿದ್ದ NIA ಸದ್ಯ ಇಬ್ಬರನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸ್ತಾ ಇದೆ. ಅಲ್ಲದೆ ಕೆಫೆ ಸ್ಫೋಟದ ದಾಳಿಕೋರನ ಜೊತೆಗೆ ಈ ಇಬ್ಬರು ಶಂಕಿತರು ನೇರವಾಗಿ ಸಂಪರ್ಕ ಹೊಂದಿದ್ರು ಅಂತ ಪ್ರಾಥಮಿಕ ತನಿಖೆಯಲ್ಲಿ ಗೊತ್ತಾಗಿದೆ ಅಂತ ಮಾಹಿತಿ ಲಭ್ಯ ಆಗಿದೆ. ಆದರೆ ವಶದಲ್ಲಿರೋ ಶಂಕಿತರಿಗೆ ಸಂಬಂಧಪಟ್ಟ ಯಾವುದೇ ಮಾಹಿತಿ ಇನ್ನೂ ಕೂಡ ಬಹಿರಂಗಪಡಿಸಲಾಗಿಲ್ಲ. ಸದ್ಯ ಇಡಿ ಕಸ್ಟಡಿಯಲ್ಲಿರೋ ದಿಲ್ಲಿ ಸಿಎಂ Kejriwal ಇಡಿ ಕಸ್ಟಡಿ ಅವಧಿಯನ್ನ ಮತ್ತೆ ನಾಲ್ಕು ದಿನ ವಿಸ್ತರಿಸಲಾಗಿದೆ. ದಿಲ್ಲಿಯ ರೋಸ್ ಅವೆನ್ಯೂ ಕೋರ್ಟ್ ಈ ಆದೇಶ ಹೊರಡಿಸಿದೆ. ಅಂದರೆ ಏಪ್ರಿಲ್ ಒಂದರವರೆಗೆ Kejriwal ಇಡಿ ಕಸ್ಟಡಿಯಲ್ಲಿ ಮುಂದುವರಿಯುವುದು ಫಿಕ್ಸ್ ಆಗಿದೆ. ಇಡಿ ಕಸ್ಟಡಿ ಡೇಟ್ ಮುಗಿದ ಬೆನ್ನಲ್ಲೇ Kejriwal ಅವರನ್ನ ಕೋರ್ಟ್ಗೆ ಹಾಜರುಪಡಿಸಲಾಗಿತ್ತು. ಈಗ ಮತ್ತೆ ನಾಲ್ಕು ದಿನ ಇಡಿ ಕಸ್ಟಡಿಯಲ್ಲಿರುವಂತೆ ಕೋರ್ಟ್ ಹೇಳಿದೆ. ಅತ್ತ ದಿಲ್ಲಿ ಸಿಎಂ ಸ್ಥಾನದಿಂದ Kejriwalರನ್ನ ವಜಾ ಮಾಡಬೇಕು ಅಂತ ಹೇಳಿ ಸಲ್ಲಿಕೆಯಾಗಿದ್ದ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನ ದಿಲ್ಲಿ ಹೈಕೋರ್ಟ್ ರಿಜೆಕ್ಟ್ ಮಾಡಿದೆ. Kejriwal ಸೇರಿದಂತೆ ಭಾರತದ ಇತರ ಆಂತರಿಕ ವಿಚಾರಗಳಲ್ಲಿ ಮತ್ತೆ ಮೂಗು ತೂರಿಸಿದ್ದ ಅಮೆರಿಕಗೆ ಭಾರತ ಈಗ ಮಂಗಳಾರತಿ ಮಾಡಿದೆ. ಮತ್ತೊಮ್ಮೆ ನಮ್ಮ ದೇಶದ ಆಂತರಿಕ ವಿಚಾರದಲ್ಲಿ ಹೊರಗಿನವರ ಅನಗತ್ಯ ಹೇಳಿಕೆಗಳನ್ನ ನಾವು ಸ್ವೀಕರಿಸಲ್ಲ ಅಂತ ಭಾರತ ತಿರುಗೇಟನ್ನ ಕೊಟ್ಟಿದೆ. ಭಾರತದಲ್ಲಿ ಎಲ್ಲ ಲೀಗಲ್ ಪ್ರಾಸೆಸ್ಗಳು ನೆಲದ ಕಾನೂನು ಪ್ರಕಾರ ನಡೆಯುತ್ತೆ. ಹೀಗಾಗಿ ಅಂತಹದೇ ಮೌಲ್ಯ ಹೊಂದಿರೋ ಅದರಲ್ಲೂ ಪ್ರಜಾಪ್ರಭುತ್ವ ರಾಷ್ಟ್ರಗಳಿಗೆ ಈ ವಿಚಾರ ಒಪ್ಕೊಳ್ಳೋಕೆ ಅಷ್ಟು ಕಷ್ಟ ಆಗಬಾರ್ದು ಅಂತ ಹೇಳಿದೆ. ನ್ಯಾಯಾಂಗವನ್ನ ದುರ್ಬಲಗೊಳಿಸಲಾಗ್ತಾ ಇದೆ ಅಂತ ಆರ್ನೂರಕ್ಕೂ ಅಧಿಕ ವಕೀಲರ ಗುಂಪು ಸಿಜೆಐಗೆ ಪತ್ರ ಬರೆದಿದೆ.
ಆಯ್ದ ಟೀಕೆಗಳು ಮತ್ತು ಹೊಗಳಿಕೆಗಳ ಮೂಲಕ ನ್ಯಾಯಾಂಗದ ಸಮಗ್ರತೆಯನ್ನು ದುರ್ಬಲಗೊಳಿಸುವ ಪ್ರಯತ್ನ ನಡೆಸಲಾಗ್ತಾ ಇದೆ. ಈ ನಿರ್ದಿಷ್ಟ ಗುಂಪು ನ್ಯಾಯಾಂಗದ ತೀರ್ಪುಗಳ ಮೇಲೆ, ಮುಖ್ಯವಾಗಿ ರಾಜಕೀಯ ವ್ಯಕ್ತಿಗಳು ಹಾಗೂ ಭ್ರಷ್ಟಾಚಾರ ಆರೋಪಗಳ ಮೇಲೆ ಪ್ರಭಾವ ಬೀರೋಕೆ ಒತ್ತಡ ತಂತ್ರಗಳನ್ನು ಅನುಸರಿಸ್ತಾ ಇದ್ದಾರೆ. ಹೀಗಾಗಿ ಕೋರ್ಟ್ನ ಘನತೆಯನ್ನು ಕಾಪಾಡೋಕೆ ಕ್ರಮ ಕೈಗೊಳ್ಳಬೇಕು ಅಂತ ಹಿರಿಯ ವಕೀಲರಾದ ಹರೀಶ್ ಸಾಳ್ವೆ, ಮನನ್ ಕುಮಾರ್ ಮಿಶ್ರಾ, ಅದಿಶ್ ಅಗರ್ವಾಲ್ ಸೇರಿದಂತೆ ಆರ್ನೂರು ಜನರ ಗುಂಪು ಸಿಜೆಐ ಡಿವೈ ಚಂದ್ರಚೂಡ್ ಅವರಿಗೆ ಪತ್ರ ಬರೆದಿದ್ದಾರೆ. ಇದಕ್ಕೆ ರಿಯಾಕ್ಟ್ ಮಾಡಿರೋ ಪಿಎಂ Modi, ಗದರಿಸುವುದು ಬೆದರಿಸುವುದು ಕಾಂಗ್ರೆಸ್ನ ಕ್ಲಾಸಿಕ್ ಸಂಸ್ಕೃತಿ. ಐದು ದಶಕಗಳ ಹಿಂದೆನೆ ಅವರು ಕಮಿಟೆಡ್ Judiciary ಅಂದರೆ ಹೇಳಿದಂತೆ ಕೇಳೋ ನ್ಯಾಯಾಂಗ ಬೇಕು ಅಂತ ಹೇಳಿದ್ರು. ಈಗ ತಮ್ಮ ಸ್ವಾರ್ಥ ಹಿತಾಸಕ್ತಿಗಳಿಗಾಗಿ ಉಳಿದವರ ಕಮಿಟ್ಮೆಂಟ್ ಅನ್ನ ಪ್ರಶ್ನೆ ಮಾಡ್ತಿದ್ದಾರೆ ಅಂತ ತಿರುಗೇಟನ್ನ ಕೊಟ್ಟಿದ್ದಾರೆ. ನನ್ನ ಹತ್ರ ಎಲೆಕ್ಷನ್ಗೆ ಸ್ಪರ್ಧೆ ಮಾಡೋಷ್ಟು ಹಣ ಇಲ್ಲ, ಹೀಗಾಗಿ ನಾನು ಈ ಬಾರಿ ಎಲೆಕ್ಷನ್ನಲ್ಲಿ ಕಂಟೆಸ್ಟ್ ಮಾಡಲ್ಲ ಹೀಗಂತ ಕೇಂದ್ರ ಹಣಕಾಸು ಮಂತ್ರಿ ನಿರ್ಮಲಾ ಸೀತಾರಾಮನ್ ಹೇಳಿದ್ದಾರೆ. ಇಡೀ ದೇಶಕ್ಕೆ ಬಜೆಟ್ ಮಾಡಿ ಹಣಕಾಸಿನ ಹಂಚಿಕೆಯನ್ನ ಮಾಡ್ತಾರಲ್ಲ, ನಿರ್ಮಲಾ ಸೀತಾರಾಮನ್ ಈ ರೀತಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬಿಜೆಪಿ ರಾಷ್ಟ್ರಾಧ್ಯಕ್ಷ ಜೆ ಪಿ ನಡ್ಡಾ ಆಂಧ್ರ ಅಥವಾ ತಮಿಳುನಾಡಿನಿಂದ ಎಲ್ಲಾದರೂ ಸ್ಪರ್ಧೆ ಮಾಡಿ ಅಂತ ಹೇಳಿದ್ರು. ತುಂಬಾ ಯೋಚನೆ ಮಾಡಿದ ಬಳಿಕ ನನಗನ್ನಿಸ್ತು, ಈ ಚುನಾವಣೆಗೆ ಸ್ಪರ್ಧೆ ಮಾಡುವಷ್ಟು ದುಡ್ಡು ನನ್ನ ಹತ್ರ ಇಲ್ಲ, ಹೀಗಾಗಿ ನಾನು ಸ್ಪರ್ಧೆ ಮಾಡಲ್ಲ ಅಂತ ಹೇಳಿದ್ದೀನಿ. ಜೊತೆಗೆ ಈಗಿನ ಕಾಲದಲ್ಲಿ ವೋಟ್ ಹಾಕಕ್ಕೆ ನಾನಾ ರೀತಿಯ ಕ್ರೈಟೀರಿಯಾ ಎಲ್ಲ ಇದೆ, ಅದನ್ನೆಲ್ಲ ಫುಲ್ಫಿಲ್ ಮಾಡೋ ಶಕ್ತಿ ನನ್ನ ಹತ್ರ ಇಲ್ಲ ಅಂತ ನಿರ್ಮಲಾ ಸೀತಾರಾಮನ್ ಹೇಳಿದ್ದಾರೆ. ಭಾರತದ ಕನ್ಸಾಲಿಡೇಟೆಡ್ ಫಂಡ್ ಇದೆಯಲ್ಲ, ಹಣಕಾಸು ಮಂತ್ರಿಯಾಗಿ ಕೇಂದ್ರ ಸರ್ಕಾರದ ಬೊಕ್ಕಸ ಇದೆಯಲ್ಲ, ಅದು ನನಗೆ ಸೇರಿದ್ದಲ್ಲ, ಬದಲಿಗೆ ನನಗೆ ಬರೋ ಸಂಬಳ ಮಾತ್ರ ನನ್ನದು ಅಂತ ನಿರ್ಮಲಾ ಸೀತಾರಾಮನ್ ಹೇಳಿದ್ದಾರೆ. ಲೋಕಸಭೆ ಜೊತೆಗೆ ವಿಧಾನಸಭೆ ಚುನಾವಣೆಗೆ ಸಜ್ಜಾಗಿರೋ Arunachal Pradesh ದಲ್ಲಿ ಸಿಎಂ ಪೇಮಾ ಖಂಡು ಸೇರಿದಂತೆ ಐವರು ಬಿಜೆಪಿ ಶಾಸಕರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಸದ್ಯ ಅರುಣಾಚಲದಲ್ಲಿ ಎದುರಾಳಿಗಳನ್ನ ದುರ್ಬಲಗೊಳಿಸಿರೋ ಆಡಳಿತಾರೂಢ ಬಿಜೆಪಿ ವಿಧಾನಸಭಾ ಚುನಾವಣೆಯಲ್ಲಿ ಕ್ಲೀನ್ ಸ್ವೀಪ್ ಮಾಡೋ ಸಾಧ್ಯತೆ ಇದೆ. ಅಂದಹಾಗೆ ಅರವತ್ತು ವಿಧಾನಸಭಾ ಕ್ಷೇತ್ರಗಳನ್ನು ಹೊಂದಿರೋ Arunachal Pradesh ದಲ್ಲಿ ಏಪ್ರಿಲ್ ಹತ್ತೊಂಬತ್ತಕ್ಕೆ ಮತದಾನ ನಡೆಯಲಿದ್ದು, ಜೂನ್ ಎರಡಕ್ಕೆ ಫಲಿತಾಂಶ ಪ್ರಕಟ ಆಗುತ್ತೆ. ಬಾಲಿವುಡ್ನ ಖ್ಯಾತ ನಟ ಗೋವಿಂದ ಏಕನಾಥ್ ಶಿಂದೆ ನೇತೃತ್ವದ ಶಿವಸೇನೆಗೆ ಸೇರ್ಪಡೆಯಾಗಿದ್ದಾರೆ. ಮುಂಬೈನಲ್ಲಿ ಮಹಾರಾಷ್ಟ್ರ ಸಿಎಂ ಏಕನಾಥ್ ಶಿಂದೆ ಸಮ್ಮುಖದಲ್ಲಿ ಪಾರ್ಟಿಗೆ ಸೇರ್ಕೊಂಡ್ರು. ಮುಂಬೈ ವಾಯುವ್ಯ ಲೋಕಸಭಾ ಕ್ಷೇತ್ರದಿಂದ ಶಿವಸೇನೆಯಿಂದ ಗೋವಿಂದ ಸ್ಪರ್ಧೆ ಮಾಡ್ತಾರೆ ಅನ್ನೋ ಮಾಹಿತಿ ಲಭ್ಯ ಆಗಿದೆ. ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಒಂಬತ್ತರವರೆಗೆ ಗೋವಿಂದ ಕಾಂಗ್ರೆಸ್ನಿಂದ ಎಂಪಿಯಾಗಿ ಆಯ್ಕೆಯಾಗಿದ್ರು. ಬಳಿಕ ಪಾಲಿಟಿಕ್ಸ್ನಿಂದ ದೂರ ಉಳಿದಿದ್ರು. ಈಗ ಮತ್ತೆ ಶಿವಸೇನೆಯ ಬಾಣವನ್ನು ಹಿಡ್ಕೊಂಡು ಪಾಲಿಟಿಕ್ಸ್ನಲ್ಲಿ ಬಿಡಕ್ ಬಂದಿದ್ದಾರೆ ಬಾಣ. ಲೋಕಸಭಾ ಟಿಕೆಟ್ ಕೈತಪ್ಪಿದ ಹಿನ್ನೆಲೆಯಲ್ಲಿ ವಿಷ ಸೇವನೆ ಮಾಡಿದ್ದ ತಮಿಳುನಾಡಿನ ಸಂಸದರೊಬ್ಬರು ಚಿಕಿತ್ಸೆ ಫಲಕಾರಿಯಾಗದೆ ಆಸ್ಪತ್ರೆಯಲ್ಲಿ ಮೃತಪಟ್ಟುಬಿಟ್ಟಿದ್ದಾರೆ. ಈರೋಡು ಕ್ಷೇತ್ರದ MDMK ಪಕ್ಷದ ಸಂಸದ Ganeshamoorthy ಈ ಸಲ ಲೋಕಸಭಾ ಚುನಾವಣೆಗೆ ತಮ್ಮ ಪಾರ್ಟಿ ಟಿಕೆಟ್ ಕೊಡದ ಕಾರಣ ವಿಷ ಸೇವಿಸಿಬಿಟ್ಟಿದ್ರು.
ಅವ್ರನ್ನ ಕೊಯಮತ್ತೂರಿನ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಆದರೆ ಈಗ ಚಿಕಿತ್ಸೆ ಫಲಕಾರಿಯಾಗದೆ ಪ್ರಾಣನೇ ಕಳ್ಕೊಂಡ್ಬಿಟ್ಟಿದ್ದಾರೆ. ದೇಶದಲ್ಲಿ ಇಡಿ ದಾಳಿ ಹೆಚ್ಚಾಗ್ತಿರೋ ಹೊತ್ತಲ್ಲಿ ಆರ್ ಎಸ್ ಎಸ್ ಮುಖ್ಯಸ್ಥ ಮೋಹನ್ ಭಾಗವತ್ ಇಂಟ್ರೆಸ್ಟಿಂಗ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಜನರ ವರ್ತನೆಯಲ್ಲಿ ಬದಲಾವಣೆ ಅನ್ನೋದು ಇಡಿ ಅಥವಾ ಪೊಲೀಸ್ ದಾಳಿಯಿಂದ ಆಗಬಾರದು, ಬದಲಿಗೆ ಅವರ ಆತ್ಮಸಾಕ್ಷಿ ಹಾಗೂ ಹೃದಯದ ಅಂತರಾಳದಿಂದ ಬದಲಾವಣೆಗಳು ಆಗಬೇಕು ಅನ್ನೋ ಹೇಳಿಕೆಯನ್ನ ಮೋಹನ್ ಭಾಗವತ್ ಕೊಟ್ಟಿದ್ದಾರೆ. ಮಾಲ್ಡೀವ್ಸ್ನಲ್ಲಿನ ಯೋಧರ ಬದಲಾವಣೆ ವಿಚಾರದಲ್ಲಿ ಭಾರತದೊಂದಿಗಿನ ಒಪ್ಪಂದ ಏನ್ ಮಾಡ್ಕೊಂಡಿದ್ದೀವಿ, ಏನ್ ಅಗ್ರಿಮೆಂಟ್ ಆಗಿದೆ, ಏನ್ ಡೀಲ್ ಆಗಿದೆ ಅನ್ನೋದನ್ನ ಕೇಳಿದ್ದಕ್ಕೆ ಅದನ್ನೆಲ್ಲ ಬಹಿರಂಗಪಡಿಸಕ್ ಆಗಲ್ಲ ಅಂತ ಮಾಲ್ಡೀವ್ಸ್ ಸರ್ಕಾರ ಹೇಳಿದೆ. ಮಾರ್ಚ್ ಹತ್ತರ ನಂತರ ಆ ಡೆಡ್ಲೈನ್ ಪ್ರಕಾರ ಮಾಲ್ಡೀವ್ಸ್ನಿಂದ ಇಪ್ಪತ್ತೈದು ಭಾರತೀಯ ಸೈನಿಕರ ಮೊದಲ ಬ್ಯಾಚ್ ಭಾರತಕ್ಕೆ ವಾಪಸ್ಸಾಗಿತ್ತು. ಈ ಬಗ್ಗೆ ಮಾಲ್ಡೀವ್ಸ್ ಕೂಡ ಸ್ಪಷ್ಟೀಕರಣ ಕೊಟ್ಟಿತ್ತು. ಆದರೆ ಈಗ ಮಾಲ್ಡೀವ್ಸ್ನಲ್ಲಿರೋ ಎಂಬತ್ತೆಂಟು ಭಾರತೀಯ ಸೈನಿಕರ ಬದಲಾವಣೆ ವಿಚಾರದ ಒಪ್ಪಂದವನ್ನ ಮಾಲ್ಡೀವ್ಸ್ ಸೀಕ್ರೆಟ್ ಆಗಿಟ್ಟಿದೆ. ಭಾರತದೊಂದಿಗೆ ಯಾವ ರೀತಿಯ ಅಂಡರ್ಸ್ಟ್ಯಾಂಡಿಂಗ್ ಬಂದಿದ್ದೀವಿ ಅನ್ನೋದನ್ನು ಅವರು ಡಿಕ್ಲೇರ್ ಮಾಡಿಲ್ಲ, ಬಹಿರಂಗಪಡಿಸ್ತಾ ಇಲ್ಲ. ಬ್ಯಾಂಕಿಂಗ್ ಮತ್ತು ಆಟೋ ಷೇರುಗಳ ಬಲದಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಹಣಕಾಸು ವರ್ಷದ ಕೊನೆ ದಿನವಾದ ಇವತ್ತು ಭಾರತದ ಷೇರುಪೇಟೆ ಹೀಗಿದೆ. Nifty ಇನ್ನೂರ ಮೂರು ಪಾಯಿಂಟ್ಸ್ ಅಥವಾ ಪಾಯಿಂಟ್ ನೈನ್ ಟೂ ಪರ್ಸೆಂಟ್ ಏರಿಕೆ ಕಂಡು ಇಪ್ಪತ್ತೆರಡು ಸಾವಿರದ ಮುನ್ನೂರ ಇಪ್ಪತ್ತಾರರಲ್ಲಿ ಅಂತ್ಯ ಆದರೆ, Sensex ಆರುನೂರ ಐವತ್ತೈದು ಪಾಯಿಂಟ್ ಅಥವಾ ಪಾಯಿಂಟ್ ನೈನ್ ಜೀರೋ ಪರ್ಸೆಂಟ್ ಏರಿಕೆ ಕಂಡು ಎಪ್ಪತ್ಮೂರು ಸಾವಿರದ ಆರುನೂರ ಐವತ್ತೊಂದರಲ್ಲಿ ಅಂತ್ಯ ಆಗಿದೆ. ಒಟ್ಟಾರೆ ಲಿಸ್ಟೆಡ್ ಕಂಪನಿಗಳ ಮೌಲ್ಯ ಮೂರು ಪಾಯಿಂಟ್ ನಾಲ್ಕು ಲಕ್ಷ ಕೋಟಿ ರೂಪಾಯಿ ಜಾಸ್ತಿಯಾಗಿದೆ. ಈ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರ ಹಣಕಾಸು ವರ್ಷದಲ್ಲಿ ಒಟ್ಟಾರೆ Nifty ಇಪ್ಪತ್ತೊಂಬತ್ತು ಪರ್ಸೆಂಟ್ ಏರಿಕೆಯಾದರೆ Sensex ಇಪ್ಪತ್ತೈದು ಪರ್ಸೆಂಟ್ ಏರಿಕೆಯಾಗಿದೆ. ಮಿಡ್ ಕ್ಯಾಪ್ ಅರವತ್ಮೂರು ಪರ್ಸೆಂಟ್ ಹಾಗೂ ಸ್ಮಾಲ್ ಕ್ಯಾಪ್ ಶೇರ್ಗಳು ಅರವತ್ತು ಪರ್ಸೆಂಟ್ ರೈಸ್ ಆಗಿವೆ. ಈ ಆರ್ಥಿಕ ವರ್ಷದಲ್ಲಿ ಹೂಡಿಕೆದಾರರು ನೂರ ಇಪ್ಪತ್ತೊಂಬತ್ತು ಲಕ್ಷ ಕೋಟಿ ಗಳಿಸಿದ್ದಾರೆ. ಆ ದಿನದ ಷೇರು ವ್ಯವಹಾರವನ್ನ ಅದೇ ದಿನ ಇತ್ಯರ್ಥಗೊಳಿಸುವ ಐತಿಹಾಸಿಕ T plus zero settlement cycle ವ್ಯವಸ್ಥೆ ಗುರುವಾರದಿಂದ ಪ್ರಾಯೋಗಿಕವಾಗಿ ಜಾರಿಗೆ ಬಂದಿದೆ. ಇದನ್ನು ವಿಶ್ವದ ಅತ್ಯಂತ ಫಾಸ್ಟೆಸ್ಟ್ ಸ್ಟಾಕ್ ಸೆಟಲ್ಮೆಂಟ್ ವ್ಯವಸ್ಥೆ ಅಂತ ಹೇಳಲಾಗ್ತಾ ಇದೆ. ಮೊದಲ ಹಂತದಲ್ಲಿ ಇಪ್ಪತ್ತೈದು ಷೇರುಗಳ ವಹಿವಾಟನ್ನ ಈ ವ್ಯವಸ್ಥೆ ಒಳಗಡೆ ಸೆಟಲ್ ಮಾಡಲಾಗಿದೆ. ಅಂದಹಾಗೆ ಇಷ್ಟು ದಿನ ಸ್ಟಾಕ್ ಮಾರ್ಕೆಟ್ನಲ್ಲಿ ಟಿ ಪ್ಲಸ್ ಒನ್ ಸೆಟಲ್ಮೆಂಟ್ ವ್ಯವಸ್ಥೆ ಇತ್ತು. ಇದರಲ್ಲಿ ಷೇರುಗಳನ್ನು ಮಾರಾಟ ಮಾಡಿದ ಮರುದಿನ ಖಾತೆಗೆ ಹಣ ಜಮಾ ಮಾಡಲಾಗ್ತಾ ಇತ್ತು. ಆದರೆ ಟಿ ಪ್ಲಸ್ ಝೀರೋ ಸೆಟಲ್ಮೆಂಟ್ ಅಂದರೆ ಟ್ರೇಡ್ ಪ್ಲಸ್ ಝೀರೋ ಸೆಟಲ್ಮೆಂಟ್ ವ್ಯವಸ್ಥೆಯಲ್ಲಿ ಅವತ್ತಿನ ಟ್ರೇಡಿಂಗ್ ಅವತ್ತೇ ಸೆಟಲ್ ಆಗುತ್ತೆ. ಮಧ್ಯಾಹ್ನ ಒಂದು ಮೂವತ್ತರ ಒಳಗೆ ಷೇರುಗಳನ್ನು ಮಾರಾಟ ಮಾಡಿದ್ರೆ ಅದೇ ದಿನ ಸಂಜೆ ನಾಲ್ಕು ಮೂವತ್ತರ ಒಳಗೆ ನಿಮ್ಮ ಡಿಮ್ಯಾಟ್ ಅಕೌಂಟ್ಗೆ ಹಣ ಜಮಾ ಆಗುತ್ತೆ. ಸದ್ಯ ಪ್ರಾಯೋಗಿಕವಾಗಿ ಸೆಬಿ ಈ ವ್ಯವಸ್ಥೆ ಜಾರಿ ಮಾಡಿದೆ. ಇವತ್ತು S B I, Tata Communications, Union Bank of India, Vedanta ಸೇರಿದಂತೆ ಇಪ್ಪತ್ತೈದು ಷೇರುಗಳನ್ನು ಈ ವ್ಯವಸ್ಥೆ ಅಡಿ ಸೆಟಲ್ ಮಾಡಲಾಗಿದೆ. ಏನು ಚಿನ್ನ ಬೆಳ್ಳಿ ಬೆಲೆ ವಿಚಾರಕ್ಕೆ ಬಂದರೆ ಇಪ್ಪತ್ನಾಲ್ಕು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನದ ಬೆಲೆಯಲ್ಲಿ ನಾನ್ನೂರ ಹದಿನೆಂಟು ರೂಪಾಯಿ ಜಾಸ್ತಿಯಾಗಿ ಅರವತ್ತೇಳು ಸಾವಿರದ ಇನ್ನೂರ ಐವತ್ತೆರಡು ರೂಪಾಯಿ ಆಗಿದೆ. ಇಪ್ಪತ್ತೆರಡು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನದ ಬೆಲೆಯಲ್ಲಿ ಮುನ್ನೂರ ಎಂಬತ್ತು ರೂಪಾಯಿ ಜಾಸ್ತಿಯಾಗಿ ಅರವತ್ತೊಂದು ಸಾವಿರದ ಆರುನೂರು ರೂಪಾಯಿ ಆಗಿದೆ. ಒಂದು ಕೆಜಿ ಬೆಳ್ಳಿ ಬೆಲೆ ನೂರ ಮೂವತ್ತು ರೂಪಾಯಿ ಜಾಸ್ತಿಯಾಗಿ ಎಪ್ಪತ್ನಾಲ್ಕು ಸಾವಿರದ ನೂರ ಇಪ್ಪತ್ತೇಳು ರೂಪಾಯಿ ಆಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ Full News. ನಾವು ಕೊಯ್ದಿಲ್ಲ, ಎಳೆದಿಲ್ಲ, ಕಿರ್ಚಾಡಿಲ್ಲ, ಕೇವಲ ಸುದ್ದಿಯನ್ನ ಸುದ್ದಿಯ ರೀತಿಯಲ್ಲಿ ನಿಮಗೆ ತಲುಪಿಸುವ ಪ್ರಯತ್ನವನ್ನು ಮಾಡಿದ್ದೀವಿ.
ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆಗ್ತಾ ಇದ್ದರೆ ದಯವಿಟ್ಟು Masth Magaa ಡಾಟ್ ಕಾಮ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.